ಡಿಸೆಂಬರ್ 27ನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಬೀದಿಗೆ ಇಳಿದ್ರು. ಇಡೀ ಬೆಂಗಳೂರಿನ ಬೀದಿ ಬೀದಿಯಲ್ಲಿ ಕನ್ನಡದ ನಾಮಫಲಕ ಕಡ್ಡಾಯ ಅನ್ನುವ ಹೋರಾಟಕ್ಕೆ ಬೀದಿಲಿ ಇಳಿದು ಎಲ್ಲಿ ಕನ್ನಡ ಇಲ್ಲದ ಆಂಗ್ಲ ಫಲಕಗಳಿದ್ವೋ ಆ ಫಲಕಗಳನ್ನ ಕಿತ್ತು ಒಗೆಯುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮಾಡಿದ್ರು. ಅವತ್ತು ಭಾರಿ ದೊಡ್ಡ ರ್ಯಾಲಿಯಲ್ಲಿ ಬರ್ತಿದ್ದಾಗ ಆ ರ್ಯಾಲಿಯನ್ನು ಬರದಂತೆ ತಡೆಬೇಕು ಅಂತ ಹೇಳಿ ನಮ್ಮ ಬೆಂಗಳೂರಿನ ಪೊಲೀಸ್ನವರು ನಮ್ಮನ್ನು ಬಂಧಿಸಿ ರಾತ್ರೋರಾತ್ರಿ ಜೈಲಿಗೆ ಕಳಿಸಿರು. 14 ದಿವಸ ಜೈಲುವಾಸವನ್ನು ಅನುಭವಿಸಿದೆ. ಮತ್ತೆ ನನ್ನ ಜೊತೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರು ಸಹ ಜೈಲುವಾಸವನ್ನು ಅನುಭವಿಸಿರು. ಮತ್ತೆ ನನ್ನ ಬಂಧಿಸಿರು, ಮತ್ತೆ ಜೈಲಿಗೆ ಕಳಿಸಿರು, ಮತ್ತೆ ಬಂಧಿಸಿರು, ಜೈಲಿಗೆ ಕಳಿಸಿರು. ಆದರೆ ನನ್ನ ಹೋರಾಟ ಕುಗ್ಗಿಲ್ಲ, ಕುಗ್ಗಲ್ಲ. ಕನ್ನಡದ ವಿಚಾರದಲ್ಲಿ ನಾನು ಯಾರ ಜೊತೆ ರಾಜಿ ಆಗಲ್ಲ, ಯಾವ ಸರ್ಕಾರದ ಜೊತೆಯಲ್ಲಿ ರಾಜಿ ಆಗಲ್ಲ. ಅದು ಇವತ್ತಲ್ಲ, ಹಿಂದೆಯೂ ಅಷ್ಟೇ. ಸುಮಾರು ಸಲ ನಾನು ಜೈಲಿಗೆ ಹೋದೆ. ಕಾವೇರಿ ವಿಚಾರದಲ್ಲಿ, ತಿರುವಳ್ಳುವರ ಪ್ರತಿಮೆ ವಿಚಾರದಲ್ಲಿ, ಅನೇಕ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ನನ್ನ ಜೈಲಿಗೆ ಕಳಿಸಿರು. ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಸಹ ಅವರ ಸರ್ಕಾರದ ಅವಧಿಯಲ್ಲಿ ಇವತ್ತು ನಮ್ಮನ್ನು 14-15 ದಿವಸ ಜೈಲಿಗೆ ಕಳಿಸಿರು. ಆದರೆ ಇವತ್ತು ಇಡೀ ಬೆಂಗಳೂರಲ್ಲಿ ಭಾರಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಕನ್ನಡದ ನಾಮಫಲಕಗಳು ಕಾಣ್ತಾ ಇದ್ದಾವೆ. ಆದಿಲಿ ಬೀದಿಲಿ ಎಲ್ಲ ನೋಡಿದ್ರು ಕನ್ನಡದ ಡಿಮ ಡಿಮ ಎದ್ದು ಕಾಣ್ತಾ ಇದೆ. ಅದು ಡಿಸೆಂಬರ್ 27 ಕರವೇಯ ಹೋರಾಟ ಮಾಡಿದ್ದ ಆ ದಿನ. ಇವತ್ತು ಸರ್ಕಾರ ಒಂದು ಕಡೆ ಆದೇಶವನ್ನು, ಸುಗ್ರೀವಾಜ್ಞೆಯನ್ನು ಮಾಡ್ತು. ಆ ಸುಗ್ರೀವಾಜ್ಞೆಯಲ್ಲಿ ಶೇಕಡ 60 40, 60 ಕನ್ನಡ, ಉಳಿದ ಭಾಷೆಯಲ್ಲಿ 40 ಅಂತ ಹೇಳಿ ಆದೇಶ ಹೊರಡಿಸ್ತು. ಅದು ಆದೇಶ ಇವತ್ತು ಬಂದಿದೆ. ಆದರೆ ಬೆಂಗಳೂರು ಮಹಾನಗರ ಪಾಲಿಕೆ ಕಮಿಷನರು ಒಂದಷ್ಟು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ರು. ಅದರ ಪರಿಣಾಮ ಕರವೇಯ 27ರ ಡಿಸೆಂಬರ್ 27ರ ಹೋರಾಟದ ಪರಿಣಾಮ ಎಚ್ಚೆತ್ತುಕೊಂಡಂಥ ಸರ್ಕಾರ, ಮಹಾನಗರ ಪಾಲಿಕೆ ಇವತ್ತು ಕನ್ನಡದ ಪರವಾಗಿ ಯಾರು ಯಾರು ಕನ್ನಡದ ನಾಮಫಲಕ ಹಾಕಿರಲಿಲ್ಲ ಅವರಿಗೆಲ್ಲ ನೋಟಿಸ್ ಕೊಟ್ಟರು. ನಿನ್ನೆ ಬೆಂಗಳೂರು ಕಮಿಷನರ್ ನನ್ನ ಜೊತೆ ಮಹಾನಗರ ಪಾಲಿಕೆ ಕಮಿಷನರ್ ಮಾತಾಡುವಾಗ ಒಂದು ಮಾತು ಹೇಳ್ತಿದ್ರು, ಗೌಡ್ರೆ ಇನ್ನೊಂದು ವಾರ ಗಡುವು ಕೊಟ್ಟರೆ ಇನ್ನೂ 1,500 ನಾಮಫಲಕಗಳು ಕನ್ನಡೀಕರಣ ಆಗಬೇಕಾಗಿದೆ. ನಿಮ್ಮ ಮಾತು ಒಂದು ಕಡೆ, ನಾವೇನು ಕೆಲಸ ಮಾಡಬೇಕು ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ 100ಕ್ಕೆ 100ರಷ್ಟು ಕನ್ನಡ ಆಗುತ್ತೆ, ಅದಕ್ಕೋಸ್ಕರ ತಾವು ಇನ್ನೊಂದಷ್ಟು ದಿವಸ ಗಡುವನ್ನು ಕೊಡಿ ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ರು. ಹಾಗಾಗಿ ಈ ನೆಲದಲ್ಲಿ ಉದ್ಯಮ ಮಾಡುವವರಿಗೆ, ಈ ನೆಲದಲ್ಲಿ ಬದುಕನ್ನು ಕಟ್ಕೊಂಡಿರುವಂಥವ್ರಿಗೆ, ಈ ನೆಲದ ಭಾಷೆ ಕನ್ನಡ, ಇಲ್ಲಿಯ ಭಾಷೆ ಸಾರ್ವಭೌಮ ಭಾಷೆ ಕನ್ನಡ, ಇಲ್ಲಿಯ ಬದುಕು ಸಹ ಕನ್ನಡ ಆಗಬೇಕು. ಅದಕ್ಕೋಸ್ಕರ ಇಲ್ಲಿ ವ್ಯಾಪಾರ ಮಾಡೋರು ವ್ಯವಹಾರ ಮಾಡೋರನ್ನ ನಾವ್ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನಿಮ್ಮ ವ್ಯಾಪಾರ ವ್ಯವಹಾರದ ಜೊತೆಯಲ್ಲಿ ಈ ನೆಲದ ಭಾಷೆಯನ್ನು ಬಳಸಿ ಅಂತ ಹೇಳ್ತಾ ಇದ್ದೀವಿ, ಬಳಸಿ ಅಂತ ಹೇಳ್ತಾ ಇದ್ದೀವಿ. ಅದು ತಪ್ಪು ಅನ್ನೋದಾದರೆ ನಿಮ್ಮ ಅಗತ್ಯ ನಮಗಿಲ್ಲ ಅಂತ ಅನ್ಕೋತೀವಿ ನಾವು. ಅದಕ್ಕೋಸ್ಕರ ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ಇನ್ನೂ ಒಂದು ವಾರ ನಾವು ನಿಮಗೆ ಗಡುವು ಕೊಡ್ತೀವಿ. ಅಷ್ಟರೊಳಗಡೆ ಉಳಿದಂಥ ಎಲ್ಲ ನಾಮಫಲಕಗಳು ಕನ್ನಡೀಕರಣ ಆಗಲೇಬೇಕು. ಆ ವಿಚಾರದ ರಾಜಿ ಇಲ್ಲ. ಬೆಂಗಳೂರು ಅಷ್ಟೇ ಹೇಳ್ತಾ ಇಲ್ಲ ನಾನು, 31 ಜಿಲ್ಲೆಯಲ್ಲೂ ಎಲ್ಲ ನಾಮಫಲಕಗಳು 60% ಭಾಗ ಕನ್ನಡವನ್ನು ಬಳಸಬೇಕು ಅನ್ನೋದರಲ್ಲಿ ರಾಜಿ ಇಲ್ಲ. ನಾವು 20ನೇ ತಾರೀಕು ಒಂದು ತೀರ್ಮಾನ ಮಾಡಿದ್ದೀವಿ. 20ನೇ ತಾರೀಕು ನಮ್ಮ ಕಾರ್ಯಕರ್ತರು, ಸಾವಿರಾರು ಜನ ಕಾರ್ಯಕರ್ತರು ದ್ವಿಚಕ್ರ ವಾಹನದಲ್ಲಿ ಇಡೀ ಬೆಂಗಳೂರು, ಇಡೀ ರಾಜ್ಯದ ಎಲ್ಲ ಪಟ್ಟಣಗಳ ಬೀದಿ ಬೀದಿಯಲ್ಲಿ ಹೋಗಬೇಕು ಅನ್ನೋ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅಷ್ಟರೊಳಗಡೆ ಎಲ್ಲ ಕನ್ನಡೀಕರಣ ಆದರೆ ಭಾರಿ ಒಳ್ಳೆಯದು ಅಂತ ಹೇಳಿ ನಾನು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.